ಕರೆದು ಮೋಸನದಿ ಪುಣ್ಯತಿಯೇ ಸುರಪಾಲ ಸೂತನಿ ಬಂದ ಪರಿಯೇನು ಸ್ವರ್ಗದಲ್ಲಿ ಹೊಸ ವಿಚಾರಗಳೇನು ಅರುಗೆನಲು ಮಾತಲಿ ನುಡಿದ.
ನಮೋ ನಮಃ.
ಶುಭವಾಗಲಿ.
ಸ್ವಾಭಾವಿಕವಾಗಿ ಒಂದು ರಾಜನ ಆಸ್ಥಾನದಲ್ಲಿ ಒಂದು ಪ್ರಭಾವಲಯ ಎನ್ನುವುದಿರ್ತದೆ.
ಹ ಹ್ಮ್ ಹ ಹ್ಮ್
ಅಂತಹ ಪ್ರಭಾವಲಯದಲ್ಲಿ ಕುಳಿತಿರುವಂತಹ ಸಂದರ್ಭ, ಪ್ರಜೆಗಳ ಕಷ್ಟ ಕೋಟಲಗಳನ್ನು ವಿಚಾರಿಸುತ್ತಿರುವಂತಹ ಸಂದರ್ಭ, ಹೊಸದೊಂದು ಪ್ರಭೆ ನಮ್ಮ ಆಸ್ಥಾನವನ್ನು ಪ್ರವೇಶಿಸಿದ ಅನುಭವ ಆಯಿತು.
ಹ ಹ್ಮ್ ಹ ಹ
ಒಂದು ಕ್ಷಣ ಯಾರು ಏನು ಎನ್ನುವ ಹಾಗೆ
ಹ್ಮ್
ಆಮೂಲಾಗ್ರವಾಗಿ ಪರಿಶೀಲಿಸಿದಾಗ ಅರ್ಥ ಆಗಿದ್ದು, ದೇವದೂತನಾದಂತಹ ನೀನು ಮಾತಲಿ.
ಹ ಹ್ಮ್ ಹ ಹ್ಮ್
ಅಪ್ಪ, ಇಲ್ಲಿಯವರೆಗೆ ಬಂದಂತಹ ನೀನು ನಮ್ಮ ಅತಿಥಿ.
ಹ
ಬಂದಿರುವಂತಹ ನಿನಗೆ ವಿಶೇಷವಾದಂತಹ ಉಪಚಾರವನ್ನು ಮಾಡ್ತಾ ಇದ್ದೇನೆ.
ಹ್ಮ್
ಸಕಲ ಸೋಪಸ್ತ್ರಗಳು ಸಿದ್ಧವಾಗುಂಟು, ದಾಕ್ಷಿಣ್ಯವಿಲ್ಲದೆ ಇದನ್ನ ಪಡೆಯಬೇಕು.
ಹ ಹ್ಮ್
ಅಲ್ಲಿಂದ ಇಲ್ಲಿಯವರೆಗೆ ಬಂದವ ನೀನು.
ಹ
ಮನೆಗೆ ಬಂದವರಲ್ಲಿ ಯಾಕೆ ಬಂದ್ರಿ ಅಂತ ಕೇಳುವುದು ಶಿಷ್ಟಾಚಾರ ಅಲ್ಲ.
ಅಲ್ವೇ ಅಲ್ಲ.
ಆದರೂ ಕಾರಣ ಇಲ್ಲದೆ ಇಲ್ಲಿಯವರೆಗೆ ಬಂದಿರುವವರು ನೀವಲ್ಲ ಎನ್ನುವ ಹಾಗೆ ಭಾವಿಸಿ ಏನು ವಿಶೇಷ ಕೇಳಬಹುದಲ್ಲ.
ಹ್ಮ್ ಹ ಹೇಳ್ತೀನಿ.
ಧರಣಿ ಪಾಲಕ ಲಾಲಿಸು ಧರಣಿ ಪಾಲಕ ಲಾಲಿಸು ಸುಕ್ಷೇಮದೋಳ್ ಇರುವರೈ ಅವತರಿಸು, ಸುಕ್ಷೇಮದೊಳ್ ಇರುವರೈ ಅವತರಿಸು.
ಹೌದಯ್ಯ.
ಸುರಪಾಲ ನಿನ್ನ ಸತ್ಕರಿಸುವ ಮನದಿಂದ, ಸುರಪಾಲ ನಿನ್ನ ಸತ್ಕರಿಸುವ ಮನದಿಂದ ಕರೆದು ತಾರೆಲ್ಲ ಪದದಿಂದ. ಧರಣಿ ಪಾಲಕ ಲಾಲಿಸು ಸುಕ್ಷೇಮ ಇರುವರೈ ಅವತರಿಸು.